ಅಂತ ಕೇಳಿದ್ರೆ ನಾನು ಆಗಲ್ಲ ಅಂತ ಹೇಳಕ್ಕಾಗ್ತದ? ಆಗುತ್ತಿಲ್ಲ. ಮತ್ತೆ ಹೊರೆ ಆಗೋದಾದ್ರೆ ಯಾಕೆ ಇಟ್ಟಿದ್ದೀರಿ, ತೆಗೀರಿ ಅಂತೀರ ನೀವೇ. ಅದರಿಂದ ಮಾತಿನಲ್ಲಿ ಬಂದರು ಆ ರೀತಿಯ ಒಂದು ಮಾತು ಬಂದಿರಬಹುದು, ಬಂದಿದ್ರು ಕೂಡ ಅದು ವೈಯಕ್ತಿಕ ಅಭಿಪ್ರಾಯ. ಯಾವುದೇ ಕಾರಣಕ್ಕೆ ಮತ್ತೆ ಎಲ್ಲಿದೆಲ್ಲೋ
ಅನ್ನಭಾಗ್ಯ ಯೋಜನೆ ಪರಿಷ್ಕರಣೆ ಮಾಡಬೇಕು ಅನ್ನೋ ಒಂದು ನಿರ್ಧಾರ ಮಾಡಿದ್ದಾರೆ.
ಅದರಿಂದ ಯಾವುದೇ ಕಾರಣಕ್ಕೆ ಸತೀಶ್ ಜಾರಕಿಹೊಳಿ ಏನೇ ಗೊಂದಲ ಉಂಟಾಗುವ ಮಾತಿರ್ಬೋದು, ಮಾತಿಲ್ಲದೆ ಇರ್ಬೋದು, ಯಾವುದೇ ಗ್ಯಾರಂಟಿಗಳ ಬಗ್ಗೆ ಯಾವುದೇ ಕಂಡೀಷನ್ ಹಾಕೋದಾಗ್ಲಿ, ಯಾವುದೇ ರೀತಿಯ ನಿಲ್ಸ್ತಕ್ಕಂಥದ್ದಾಗ್ಲಿ ಅದು ಇಲ್ಲ. ಅದ್ರ ಬಗ್ಗೆ ಮೊನ್ನೆ ಬಂದಾಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದ್ರು ಆ ಸಭೆಯಲ್ಲಿ. ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲ ಅವರಿಬ್ರು ಕೂಡ ಹೇಳಿದ್ದಾರೆ, ಯಾವುದೇ ರೀತಿಯಲ್ಲಿ ಗ್ಯಾರಂಟಿಗಳ ಬಗ್ಗೆ ಯಾವುದೇ ರೀತಿಯ ಒಂದು ಗೊಂದಲ ಸೃಷ್ಟಿ ಆಗಕೂಡದು, ಅದು ಪೂರ್ಣವಾಗಿ ನಾವು ಜಾರಿ ಮಾಡಲೇಬೇಕು ಅಂತ ಹೇಳಿ.
ಸಚಿವ ಸಂಪುಟ ರೀಶಫಲ್ ಆಗುತ್ತೆ ಅನ್ನೋದು, ಸಚಿವ ಸಂಪುಟ ರೀಶಫಲ್ ಆಗುತ್ತೆ ಅನ್ನೋದು
ಆ ಯಾರಾದ್ರೂ ಹೇಳಿದ್ರ ನಿಮ್ಗೆ?
ಆ ರೀತಿ ಚರ್ಚೆ ಇದೆ.
ಎಲ್ಲಿ
ನಮ್ಮ ರಾಜ್ಯದಲ್ಲಿ.
ಅದೇನಪ್ಪ ನನಗೆ ಗೊತ್ತಿಲ್ಲ, ನಿಮ್ಗೇನ ಗೊತ್ತಿಲ್ಲ ಹೇಳೋದು ಕೇಳ್ತೇನೆ.
ಸರ್, ನೀವೇ ಪ್ರತಿ ಸಲ ಮೂರು ಡಿ ಸಿ ಎಂ ಬೇಕು ಅಂತ ಕೇಳ್ತಾ ಇದ್ರಿ.
ಈಗ ಡಿ ಸಿ ಎಂ ಅವು ಇವು ಎಲ್ಲ ಹೈಕಮಾಂಡ್ಗೆ ಗಮನಕ್ಕೆ ತಂದಿದ್ದೀವಿ. ಈಗ ಅವ್ರು ಏನ್ ತೀರ್ಮಾನ ತಗೊಳ್ತಾರೆ ತಗೊಳ್ಳಲಿ ನೋಡಿ.
ಮೂರು ಜನ ಮಂತ್ರಿಗಳು ಕೂಡ ಮಹದೇವಪ್ಪನವರು, ಮುನಿಯಪ್ಪನವರು ಮತ್ತೆ
ಡೆಲ್ಲಿಗೆ ನೋಡಿ, ಮಹಾದೇವಪ್ಪ ಸತೀಶ್ ಜಾರಕಿಹೊಳಿ ಹೋಗಿ ಒಂದೇ ದಿವಸದಲ್ಲಿ ಬಂದವರು. ಬೆಳಿಗ್ಗೆ ಹೋದ್ರು, ರಾತ್ರಿ ಬಂದ್ರು, ರಾತ್ರಿ ವಾಪಸ್ ಬಂದ್ರು. ಏನಕ್ಕೆ ಹೋಗಿದ್ರು ಅಂದ್ರೆ, ಗಡ್ಕರಿ ಅವರು ಪಿಡಬ್ಲ್ಯೂಡಿನಲ್ಲಿ ರೋಡ್ಸ್ಗಳು ಕೆಲವು ವೈಡನಿಂಗ್ ಗೆ, ಹೊಸ ಪ್ರಪೋಸಲ್ಗೆ, ಅಪ್ಗ್ರೇಡೇಷನ್ಗೆ ಅವನ್ನೆಲ್ಲನೂ ಕೂಡ ಅವರು ಮೀಟಿಂಗ್ ಕರೆದಿದ್ರು ಮಂತ್ರಿಗಳು. ಆ ಸಭ ಸಭೆಗೆ ಹಾಜರಾಗೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಹೋಗಿದ್ರು. ಅವ್ರ ಜೊತೆನಲ್ಲಿ ಮಹಾದೇವಪ್ಪನವರು ಹಿಂದೆ ಪಿಡಬ್ಲ್ಯೂಡಿ ಮಂತ್ರಿಗಳಾಗಿ ಅವ್ರಿಗೆ ಇನ್ನೂ ಹೆಚ್ಚು ಅನುಭವ ಇದೆ ಅಂತ ಹೇಳಿ ಅವ್ರ ಜೊತೆನಲ್ಲಿ ಅವ್ರನ್ನು ಕರ್ಕೊಂಡು ಹೋಗಿದ್ರು. ಅಷ್ಟು ಬಿಟ್ಟರೆ ಅದಕ್ಕೆ ರಾಜಕೀಯ ಲೇಪನ ಆಗದೆ.
ಮುನಿಯಪ್ಪನವರು ಇದ್ರಲ್ಲ, ಮುನಿಯಪ್ಪನವರು.
ಮುನಿಯಪ್ಪ ಡೆಲ್ಲಿ ಅವ್ರ ಸ್ವಂತ ಊರಲ್ಲಿ, ಸ್ವಂತ ಮನೆಯಲ್ವೇನ್ರಿ ಅವರಿಗೆ? ಏಳು ಬಾರಿ ಎಂ ಪಿ ಇದ್ದವರು. ಅದರಿಂದ ಅವ್ರು ಡೆಲ್ಲಿಗೆ ಹೋಗೋದು ಏನಪ್ಪಾ ಅಂದ್ರೆ, ನಾನು ತುಮಕೂರಿಂದ ಹಾಸನಿಗೆ ಬಂದಂಗೆ ಅವ್ರು ಬೆಂಗಳೂರಿಂದ ಡೆಲ್ಲಿಗೆ ಹೋಗೋದು. ಅಷ್ಟು ಅವರಿಗೆ ಬಹಳ ಸುಲಭ ಅದು.
ಪಿಎಂ ಅವ್ರ ಮೇಲೆ ಬ್ಯಾಕ್ ಟು ಬ್ಯಾಕ್.
ಆ
ಕಳೆದ ತಿಂಗಳಿನ ತಾವು ಮುಂದಿನ ಒಂದೊಳಗಡೆ ನಗರಸಭೆ ಮೇಲ್ದರ್ಜೆಗೆ ಏರುತ್ತೆ ಅಂತ ನೀವೇ ಹೇಳಿ.
ಕಾರ್ಪೊರೇಷನ್ ಮಾಡಿಸ್ತೀವ್ರಿ.
ಅದು ಏನೋ ಪ್ರೋಸೆಸ್ ಆಗಿದೆ.
ಕಳ್ಸಿದೀವಿ.
ಜೊತೆಗಿದೆ ಸರ್, ಈಗ ಗ್ರಾಮೀಣ ಪ್ರ- ನಮ್ಮಲ್ಲಿ ಏನು ಇಪ್ಪತ್ತೈದು ಹಳ್ಳಿಗಳು ಅದು ನಗರಸಭೆಗೆ ಸೇರ್ಕೊಂಡು ಅಲ್ಲಿ ಆ ಟೈಮ್ನಲ್ಲಿ ಕೆಲವುಗೆಲ್ಲ ಏನು ಇದು ಪ್ಲಾನ್ಗಳಿಲ್ಲ, ಅಂದ್ರೆ
Layout
approved ಪಂಚಾಯತಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿ ಈ ಸ್ವತ್ತು ಎಲ್ಲ ಆಗಿದೆ. ಆದ್ರೆ ನಗರಸಭೆಯಲ್ಲಿ ಆ ಈ ಸ್ವತ್ತುಗಳು ಆಗ್ಬೇಕು ಅಂತ ಅಂದ್ರೆ ಅಲ್ಲಿ ಕಂಪಲ್ಸರಿ ಆಗಿ ಉಡದ್ದು ಇದೆಲ್ಲ ಆಗ್ಬೇಕು, elevation layout.
layout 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 ಕೇಳ್ತಾರೆ.
ಏನಾಗಿದೆ?
ಇಲ್ಲ, ಅದು ಇಲ್ಲ ಇಲ್ಲ ಮೊನ್ನೆ ಕಮಿಷನರ್ ಕ್ಲಾರಿಟಿ ಕ್ಲಿಯರ್ ಹೇಳಿದ್ರು, ಈ ಸುತ್ತಿದ್ರೆ ಸಾಕು ಪಂಚಾಯತಿದು ನಗರಸಭೆ ಖಾತೆ ಕೊಡಿ.
ಹಂಗೆ ಪೆಂಡಿಂಗ್ ಅಲ್ಲಿ ಉಳ್ಕೊಂಡಿದೆ ತುಂಬಾ. ಏನಾಗಿದೆ ಶಾಸಕರೇ ಅಂದ್ರೆ, ಹೊಸ ಸಿಸ್ಟಮ್ ಹಳೆ ಸಿಸ್ಟಮ್ ಅಡ್ಜಸ್ಟ್ ಆಗಿಲ್ಲ.
ಇಲ್ಲ ಅಂದ್ರೆ.
ಈಗ ಆಯ್ತು, ಅದು ಎಲ್ಲ ಕಡೆ ನೋಡಿ ಹೊಸ ಹೊಸ ಸಮಸ್ಯೆಗಳು ಹೊಸ ಹೊಸ ತೀರ್ಮಾನಗಳಾದಾಗ ಉದ್ಭವ ಆಗ್ತವೆ.
ಇವ
ಆ ಸಮಸ್ಯೆಗಳಿಗೆ ಪರಿಹಾರನೂ ಕೂಡ ಕಂಡುಕೊಳ್ಳೋಣ. ಪರಿಹಾರ ಇಲ್ಲದೆ ಇರೋ ಯಾವುದೇ ಸಮಸ್ಯೆ ಉದ್ಭವ ಆಗೋದಿಲ್ಲ.
ಸರ್, ಇನ್ನೊಂದು ಸರ್, ಹೇಮಾವತಿ ಡ್ಯಾಮ್ ತುಂಬಿದೆ ಸರ್.
ಓಕೆ,
ಸಾಮಾನ್ಯವಾಗಿ ಕೆ ಆರ್ ಎಸ್ ಗಿಂತ ಮುಂಚೆ ನಮ್ ಡ್ಯಾಮ್ ತುಂಬುತ್ತೆ. ಡ್ಯಾಮ್ ತುಂಬಿದಾಗ ಬಾಗಿನ ಬಿಡ್ತಕ್ಕಂಥ ಇದುವರೆಗಿನ ಸಂಪ್ರದಾಯ.
ಇಲ್ಲ ಮೇಡಮ್,
ಈ ಸಲ ಕೆ ಆರ್ ಎಸ್ ಗೆ ಬಾಗಿನ ಬಿಟ್ಟಾಯ್ತು, ಹೇಮಾವತಿ ಡ್ಯಾಮ್ಗೆ ಬಾಗಿನ ಬಿಟ್ಟಿಲ್ಲ.
ವೇಣುವ್ರ ಕ್ಲಿಯರ್ ಆಗಿ.
ಆ ಒಂದು ಸಂಪ್ರದಾಯಕ್ಕೆ ಒಂದು ರೀತಿ ಬ್ರೇಕ್ ಮಾಡ್ದಂಗೆ ಆಗಿದೆ ಸರ್.
ಬಾಗಿನ ಬಿಡ್ಬೇಕು ಅಂತಕ್ಕಂಥದ್ದು ಆಶಯ ನಿಮ್ಗಿಂತ ಜಾಸ್ತಿ ನಮಗೂ ಇದೆ. ಕೆ ಆರ್ ಎಸ್ ಬಿಡೋದ್ಕಿಂತ ಮುಂಚೆನೆ ಬಿಡಿಸ್ಬೇಕು ಅಂತಾನೆ ಇದ್ದಿದ್ದು. ಆಗ ಕೆ ಆರ್ ಎಸ್ ಅವ್ರು ಬಿಡೋಕ್ ಹೋದಾಗ ಅದೇನಾಯ್ತು, ಅವಾಗ ಇದೇನು ಆಷಾಢ ಐತೆ ಅದು ಇದು ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಅವರು ಚೀಫ್ ಮಿನಿಸ್ಟರ್ ಆಷಾಢ ಇದ್ರೆ ಇದ್ರೆ ನಡೀರಿ ಹೋಗೋಣ ಅಂತ ಹೋಗಿ ಬಾಗಿಲ ಬಿಟ್ಬಿಟ್ಟವ್ರೆ. ನಮ್ಮಲ್ಲಿ ಏನಾಯ್ತು ಅಂದ್ರೆ ಕೆಲವು ಮಳೆ ಬೀಳ್ತಾನೆ ಇತ್ತು ಅವಾಗ. ಅವರು ಚೀಫ್ ಮಿನಿಸ್ಟರ್ ಬೈ ರೋಡೇ ಬರಬೇಕು, ಈ ಮಳೆಗಾಲದಲ್ಲಿ ಅವ್ರು ಹೆಲಿಕಾಪ್ಟರ್ ಹತ್ತೋದಿಲ್ಲ ಅವರು. ಸೊ ಹಾಗಾಗಿ ಅವರು ಬೈ ರೋಡೇ ಬರ್ತೀನಿ ಅಂತ ಹೇಳಿ ನಾನು ಅವ್ರನ್ನ ಕರ್ಕೊಂಡ್ ಬರ್ಬೇಕು ಅನ್ನೋದು ಒಂದು ಆಸೆ ಇಟ್ಕೊಂಡಿದ್ದೀನಿ. ನೋಡೋಣ, ಅವರು ಆಯ್ತು ಕಣೆ ಬರ್ತೀನಿ ನೋಡೋಣ ತಾಳು ಅಂತ ಹೇಳಿದ್ದಾರೆ. ಅವ್ರಿಗೆ ಇನ್ನೊಂದ್ ಸ್ವಲ್ಪ ಕೇಳ್ತೀನಿ, ಅವ್ರೇನಾದ್ರು ಕೂಡ ಸಭೆಯ ಕೊಟ್ಟು ಬಂದ್ರೆ ಸಂತೋಷ. ಒಂದ್ ಪಕ್ಷ ಅವ್ರು ಇಲ್ಲಪ್ಪ ನೀವೇ ಮಾಡೋಕೆ ನಾವು ಬಂದಿಲ್ಲ, ಹಿಂದೆ ಅವರು ಚೀಫ್ ಮಿನಿಸ್ಟರ್ಗಳು ನಮ್ ಬರಲ್ಲ ಅಂತ ಏನಾದ್ರು ಅವರು ಖಡಾಖಂಡಿತವಾಗಿ ಅದನ್ನ ಆಗೋದಿಲ್ಲ ಅಂತ ಹೇಳಿ ಅವ್ರ ಇನ್ಎಬಿಲಿಟಿ ಹೇಳಿದ್ರೆ ಆಗ ನಾವೇ ಬಿಡ್ತೀವಿ. ನಾವು ಎಂ ಪಿಗಳು, ಸ್ಥಳೀಯ ಶಾಸಕರು, ಜಿಲ್ಲೆಯವರು ಎಲ್ಲ ಸೇರಿ. ನನ್ನ ಉದ್ದೇಶ ಅವ್ರು ಕರ್ಕೊಂಡ್ ಬಂದ್ರೆ ಒಂದಿಷ್ಟು ರೋಡಲ್ಲಿ ಬಂದ್ರೆ ರೋಡು ಪಾಡು ರೆಡಿ ಇದೆ, ರಿಪೇರಿಗಳೆಲ್ಲ ಮಾಡ್ತಾರೆ ಅಂತ.
ಯಾವಾಗ ಬರ್ತಾರೆ ಸರ್? ಸೆವೆಂಟೀನ್ತ್ ಏನಾರು ಬರ್ತಾರೆ? ಸಿ ಎಂ ಸೆವೆಂಟೀನ್ತ್ ಏನಾರು ಬರ್ತಾರೆ?
ಸಿ ಎಂ ಸೆವೆಂಟೀನ್ತ್
ಏನಾದ್ರು ಬರುವಂತ
ಸೆವೆಂಟೀನ್ತ್ ಇಲ್ಲ, ಸೆವೆಂಟೀನ್ತ್
ಅಂದ್ರೆ ಅವ್ರು ಬರ್ತಾರೆ ಸೇಮ್.
ಅಲ್ಲೆಲ್ಲ ಬಾಗಣ ಬಿಡಕ್ಕೆ ಬರ್ತೀನಿ ಅಂತ ಒಪ್ಪಿದರೆ ಡೇಟ್ ಕೊಟ್ಟಿಲ್ಲ.
ಈಗ ಹೇಮಾವತಿ ಡ್ಯಾಮ್ ಕೆ ಆರ್ ಎಸ್ ಮಾಡಿ ಉದ್ಯಾನವನ ಮಾಡ್ತೀವಿ. ಕೆ ಆರ್ ಎಸ್ ಡಿಸ್ನಿಲ್ಯಾಂಡ್, ನನ್ನ ಪ್ರಶ್ನೆ ಮುಗಿಲ್ಲ ಸರ್.
ಈಗ ಪಿ ಪಿ ನಲ್ಲಿ ಪಿ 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 ನಲ್ಲಿ ಪಿ ಪಿ
ಅದನ್ನ ಡಿಸ್ನಿಲ್ಯಾಂಡ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಈಗ ಕೆ ಆರ್ ಎಸ್ ಆಗ್ಲಿಲ್ಲ.
ಎಲ್ಲ ಒಂದೇ ದಿವಸ ಮಾಡೋದು ಮಾಯಾ ಬಜಾರ್ ಮಾಡಕ್
ಬಹಳ ವರ್ಷದ
ಬಹಳ ವರ್ಷದ.
ಬಹಳ ವರ್ಷದಿಂದ ನಾನು ಡ್ಯಾಮ್ ಮೇಲೆ ಹೋಗಿದ್ದೇನೆ. ಒಳ್ಳೆ ಜಾಗ ಇದೆ ಅಲ್ಲಿ, ಒಳ್ಳೆ ಜಾಗ ಇದೆ. ಮತ್ತೆ ಅಲ್ಲಿದ ಲ್ಯಾಂಡ್ಸ್ಕೇಪ್ ಕೂಡ ಬಹಳ ಕೆ ಆರ್ ಎಸ್ ಗಿಂತ ಚೆನ್ನಾಗಿದೆ, ಗೊತ್ತಾಯ್ತಾ? ನಾವು ನೋಡ್ಕೊಂಡ್ ಬಂದಿದ್ದೀನಿ, ನೋಡಿ ಪ್ರಯತ್ನ ಮಾಡ್ತೀನಿ. ಟೂರಿಸಂ ಇಂದ ಅವರು ಪಿ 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 ಮೇಲೆ ಮಾಡ್ಸೋಣ ಅಂತ ಹೇಳಿ ಎಚ್ ಕೆ ಪಾಟೀಲ್ ಒಪ್ಪಿದ್ದಾರೆ. ಈ ಸರಿ ನೋಡೋಣ, ಆದಷ್ಟು ಅದನ್ನ ಇನ್ಸಿಸ್ಟ್ ಮಾಡಿ ಯಾವ್ದಾದ್ರು ರೀತಿಯಲ್ಲಿ ಒಂದು ಟೂರಿಸ್ಟ್ ಅಟ್ರಾಕ್ಷನ್ಸ್ಗೆ ಪಿ ಪಿ ನಲ್ಲೋ ಪಿ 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 ನಲ್ಲೋ ಅಥವಾ ಯಾವ್ದಾದ್ರು ರೀತಿಯಲ್ಲಿ ಏನಾದ್ರು ಅಲ್ಲಿ ಬರೋ ರೀತಿ ಮಾಡೋಣ ಅಂತಕ್ಕಂಥದ್ದು ಚಿಂತನೆ ಇದೆ.
ನಾವು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಹದಿನೈದು ಇಪ್ಪತ್ತು ವರ್ಷದಿಂದ ಕೇಳ್ತಾನೆ ಇದೀವಿ. ಈ ಭರವಸೆ ಬರ್ತಾ ನಿಮ್ಮ ಅವಧಿಯಲ್ಲಿ ಆಗ್ಲೇ ಇಲ್ಲ ಸರ್.
ಆಯ್ತಪ್ಪ, ಇವ್ರು ಹೇಳಿದಂಗೆ ಇಪ್ಪತ್ತೈದು ಹಳ್ಳಿದು ಇಪ್ಪತ್ತೈದು ಹಳ್ಳಿದು ಯಾರು ಬಗೆಹರಿಸಿದ್ದು?
ಸರ್, ಒಂದ್ ನಿಮಿಷ. ಬಗೆಹರಿಸಿದ್ವಿ, ಅದು ಪರಿಪೂರ್ಣ ಆಗಿಲ್ಲ ಸರ್. ಈಗ
ಆ?
ಇಂಪ್ಲಿಮೆಂಟ್ ಆಗಿದೆ
ಬಗೆಹರಿಸಿಲ್ಲ ಸರ್.
ಆಯ್ತು, ಇನ್ನೇನ್ ಹೇಳ್ರಪ್ಪ.
ಸಿಎಂ ಅವ್ರ ಮೇಲೆ ಬ್ಯಾಕ್ ಟು ಬ್ಯಾಕ್ ಪಿ ಗಳು ದಾಖಲು ಖಾಸಗಿ ಸಿಎಂ ಅವರು ಕಟ್ಟಾಕತಕ್ಕ ಪ್ರಯತ್ನ ನಡೀತಾ ಇದೆಯಾ?
ಯಾ- ನೋಡಿ, ಸಿ ಎಂ ಅವ್ರ ಮೇಲೆ ಏನೆಲ್ಲ ಆರೋಪಗಳು ಪ್ರತ್ಯಾರೋಪಗಳು ಎಲ್ಲ ಬರ್ತಾ ಇದ್ದಾವೆ. ಕಾಂಗ್ರೆಸ್ ನಲ್ಲಿ ಸಿದ್ದರಾಮಯ್ಯನವರು is no doubt powerful leader in the party. ವಿರೋಧ ಪಕ್ಷದವ್ರೇನು ಕಾಂಗ್ರೆಸ್ ವೀಕನ್ ಮಾಡ್ಬೇಕು ಅಂದ್ರೆ ಸಿದ್ದರಾಮಯ್ಯನವರು ವೀಕನ್ ಮಾಡ್ಬೇಕು ಅನ್ನೋದು ಅವ್ರದ್ದು ಹುನ್ನಾರ ಇದೆ. ಅಲ್ಲಾದ್ರೆ ಹದಿನೈದು ವರ್ಷ ಆಗಿದೆ ಸೈಟ್ಗಳು ತಗೊಂಡು. ಇದು ಆರೋಪಗಳನ್ನ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಹೆಸರಿಗೆ ಕಪ್ಪು ಚುಕ್ಕೆ ತರಬೇಕು ಅನ್ನೋದು ಇದೆ. ಆದ್ರೆ ಅವರು ಪೊಲಿಟಿಕಲ್ ಆಗಿ ಯಾವ ರೀತಿ ಮಾಡಕ್ ಹೊರಟಿದ್ದಾರೆ, ನಾವು ಕೂಡ ಪೊಲಿಟಿಕಲ್ ಆಗಿ ಫೇಸ್ ಮಾಡ್ತೀವಿ. ಈಗ ಸುಮ್ ಸುಮ್ಮನೆ ಕುಮಾರಸ್ವಾಮಿ ಐನೂರ ಐವತ್ತು ಎಕರೆ ಜಂತಿಕಲ್ ಯಾಕೆ ಬಂತ ಆಚೆಗೆ? ಸುಮ್ಮನಿದ್ರೆ ಸುಮ್ ಬಿದ್ದಿರೋದು. ಡಿಸೆಂಬರ್ ನಲ್ಲೇನೆ ಪೊಲೀಸ್ನವರು ಕೇಳಿರೋದು ಪರ್ಮಿಷನ್, ಸುಮ್ಮನೆ ಬಿದ್ದಿತ್ತು. ಈಗ ಮುರುಗೇಶ್ ನಿರಾಣಿ ಇದೆ, ಅವ್ರು ಯಾರೋ ಅನ್ವರ್ ಪಾಷಾನ ಯಾರೋ ಬಾಕಿರೋದು ಆರ್ ಟಿ ಐ ಕಾರ್ಯಕರ್ತ, ಆ, ಇವ್ರು ಶಶಿಕಲಾ ಜೊಲ್ಲೆದು ಕೋಳಿಮಠ ದುಡ್ಡು ತಿಂದವ್ರೆ ಅಂತೇಳಿ ಎನ್ಕ್ವೈರಿ ಆಗೋದು ಗವರ್ನರ್ ಹತ್ರ ಇದೆ. ನನ್ ಮೇಲೆ ಯಾರೋ ಬರ್ದವ್ರು, ಅದು ಗವರ್ನರ್ ಹತ್ರ ಇದೆ. ನಾನು ಹೇಳೋದು ಈ ಇವೆಲ್ಲ ಪೊಲಿಟಿಕಲ್ ಆಗಿ ಇಶ್ಯೂಸ್ ಮಾಡ್ಕೊಂಡು ಹೋಗೋದು ಇದು ಯಾರಿಗೂ ಶೋಭೆ ತರೋದಿಲ್ಲ. ಏನ್ ಪಾ ರಾಜಕೀಯದಲ್ಲಿರೋರು ಏನ್ ಎಲ್ಲ ಸತ್ಯ ಹರಿಶ್ಚಂದ್ರ ಮಕ್ಕಳೇ ಯಾರಿಲ್ಲ, ಗೊತ್ತಾಯ್ತೇನ್ರಿ? ಆದ್ರೆ ಅದರಲ್ಲಿ ಕೊ- ಇದಿರ್ತದೆ ಗ್ರೇಡ್, ಗೊತ್ತಾಯ್ತಾ? ಸುಮ್ನೆ ನಾವ್ ಹೇಳ್ಕೋಬೋದು ಅಷ್ಟೇ. ನಾನ್ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡ್ರೆ ನನಗೆ ನಾನು ಆತ್ಮವಂಚನೆ ಮಾಡ್ಕೊಂಡಂಗೆ, ಗೊತ್ತಾಯ್ತಾ? ಕೆಲವು ಏನ್ ಮಾಡ್ತಾರೆ, ಈಗ ತಟ್ಟೆ ಕಾಸಿಗೆ ಹಾಕ್ತೀವಪ್ಪ ಯಾರಿಗೆ ಪೂಜೆಗೆ ಹೋದಾಗ ಮಂಗಳಾರತಿ ತಟ್ಟೆಗೆ ಮಂಗಳಾರತಿ ತಟ್ಟೆಗೆ ಒಂದು ತಟ್ಟೆ ಕಾಸು ಹಾಕ್ಬಿಟ್ಟು ಪುರೋಹಿತನ ಇಂಡ್ಯೂಸ್ ಮಾಡಕ್ ದುಡ್ಡು ಹಾಕೋರೆ ಅಂತ ಹೇಳಕ್ ನಮ್ ಭಕ್ತಿ ಅದು. ಈಗ ಎಲೆಕ್ಷನ್ ಅಲ್ಲಿ ಯಾವನೋ ಬಂದು ಒಂದು ದುಡ್ಡು ಕೊಡ್ತಾರೆ, ನಾವು ಇಸ್ಕೊಳಕ್ಕಾಗಲ್ಲ. ಒಂದ್ ಎಲೆಕ್ಷನ್ ಬೇಕಲ್ಲ ಖರ್ಚು. ಸತ್ಯ ಹೇಳಿದ್ರೆ ಸರಿ ಇರೋದಿಲ್ಲ. ಅದಕ್ಕೆ ನಾವ್ ಹೇಳೋದು, ನಾವು ಯಾವ್ದು ಇಲ್ಲಪ್ಪ, ನಾವು ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು, ನಮ್ಮನೆಯಲ್ಲೇ ಸತ್ಯ ಹರಿಶ್ಚಂದ್ರ ಬಾಡಿಗೆ ಇದಾರೆ ಅಂತ ಹೇಳ್ಕೊಳ್ಳೋ ಪಾಲಿಟಿಷಿಯನ್ಸ್ ಬಹಳ ಅವ್ರೆ. ನಾವು ಬೇಡ ಅಂತ ಹೇಳಕ್ ಆಗ್ತದೆ ಹೇಳ್ಕೊಳ್ಳೋರ್ಗೆ? ನಡೀರಿ ಹೋಗೋಣ.
ಸರ್, ಇದೆ sir.
Thank you.
Sir, Hemavathi dam ಅಲ್ಲಿ ಒಂದು ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಕೂಡ ಸಂಬಳ ಇಲ್ಲ.
ಸಂಬಳ ಕೊಟ್ಟಿಲ್ಲ ಅಂತ ಅದೊಂದು.
ಬಹಳ ತುಂಬಾ ಸಮಸ್ಯೆ
ಇಲ್ಲ, ಕೊಡಿಸ್ತೀವಿ ಕೊಡಿಸ್ತೀವಿ.
ಅದು ಇದ್ ಬಿಡ್ತಾರಲ್ಲ, ಗೇಟ್ ಇದ್ ಮಾಡ್ತಾರಲ್ಲ ಮೇಡಮ್, ಎಲ್ಲ ಕಾಂಟ್ರಾಕ್ಟ್ ಬೇಸ್ ಔಟ್ಸೋರ್ಸ್ ಅಲ್ಲಿ ಇರೋದು, ಸ್ಯಾಲರಿ ಕೊಟ್ಟಿಲ್ಲ ಅಂತ ಹತ್ತು ತಿಂಗಳು.
ಇದ್ದಾರೆ ಸರ್, ದಯಮಾಡಿ.
ನಾನು ಅದನ್ನ ಕೊಡಿಸ್ಕೊಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.